ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳದ ಉತ್ಪನ್ನವಾದ ನಂದಿನಿ ಹಾಲಿನ ಅರ್ಧ ಲೀಟರ್ ಪ್ಯಾಕೆಟ್ ಹಾಗೂ ಒಂದು ಲೀಟರ್ ಹಾಲಿನ ಪ್ಯಾಕೆಟ್ ದರವನ್ನು ತಲಾ ಎರಡು ರೂಪಾಯಿಯಂತೆ ಹೆಚ್ಚಿಸಲಾಗಿದ್ದು, ಇಂದಿನಿಂದಲೇ ಪರಿಷ್ಕೃತ ದರಗಳು ಜಾರಿಯಾಗಿವೆ. ಅರ್ಧ ಲೀಟರ್ ಮತ್ತು ಒಂದು ಲೀಟರ್ ಹಾಲಿನ ಪ್ಯಾಕೆಟ್ಗಳಲ್ಲಿ ಐವತ್ತು ಎಂ ಎಲ್ ಹಾಲನ್ನು ಹೆಚ್ಚುವರಿಯಾಗಿ ಸೇರಿಸಿ ಪ್ರತಿ ಪ್ಯಾಕೆಟ್ ದರವನ್ನು ಎರಡು ರೂಪಾಯಿ ಹೆಚ್ಚಿಸಲಾಗಿದೆ. ಇನ್ನು ಮುಂದೆ ಗ್ರಾಹಕರಿಗೆ ಅರ್ಧ ಲೀಟರ್ ಪ್ಯಾಕೆಟ್ ಹಾಲಿನಲ್ಲಿ ಐವತ್ತು ಎಂ ಎಲ್ ಹಾಗೂ ಒಂದು ಲೀಟರ್ ಪ್ಯಾಕೆಟ್ನಲ್ಲಿ ಒಂದು ಸಾವಿರದ ಐವತ್ತು ಎಂ ಎಲ್ ಹಾಲು ಲಭ್ಯವಾಗಲಿದೆ. ಹಾಲು ಹೆಚ್ಚಳದಿಂದ ಅರ್ಧ ಲೀಟರ್ ಹಾಲಿನ ಪ್ಯಾಕೆಟ್ ದರ ಇಪ್ಪತ್ನಾಲ್ಕು ರೂಪಾಯಿ ಹಾಗೂ ಒಂದು ಲೀಟರ್ ಪ್ಯಾಕೆಟ್ ದರ ನಲವತ್ನಾಲ್ಕು ರೂಪಾಯಿ ಆಗಿದೆ. ಟೋನ್ಡ್ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ, ಒಂದು ಲೀಟರ್ಗೆ ನಲವತ್ನಾಲ್ಕು ರೂಪಾಯಿ. ಹೋಮೋಜಿನೈಸ್ಡ್ ಟೋನ್ಡ್ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ, ಒಂದು ಲೀಟರ್ಗೆ ನಲವತ್ತೈದು ರೂಪಾಯಿ. ಹೋಮೋಜಿನೈಸ್ಡ್ ಹಸುವಿನ ಹಾಲು ಇಪ್ಪತ್ತಾರು ರೂಪಾಯಿ, ಒಂದು ಲೀಟರ್ಗೆ ನಲವತ್ತೆಂಟು ರೂಪಾಯಿ. ಸ್ಪೆಷಲ್ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ತೈದು ರೂಪಾಯಿ, ಒಂದು ಲೀಟರ್ಗೆ ಐವತ್ತು ರೂಪಾಯಿ. ಶುಭಂ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ತೈದು ರೂಪಾಯಿ, ಒಂದು ಲೀಟರ್ಗೆ ಐವತ್ತು ರೂಪಾಯಿ. ಸಮೃದ್ಧಿ ಹಾಲು ಅರ್ಧ ಲೀಟರ್ಗೆ ಇಪ್ಪತ್ತಾರು ರೂಪಾಯಿ, ಒಂದು ಲೀಟರ್ಗೆ ಐವತ್ಮೂರು ರೂಪಾಯಿ ನಿಗದಿಪಡಿಸಲಾಗಿದೆ.